Karnataka Bhim Ratna Award 2025 ಮುಡಿಗೇರಿಸಿಕೊಂಡಿದ್ದಾರೆ. ಪಿ. ಮೂರ್ತಿ, ನಿರ್ಮಾಪಕರು, ಸಮಾಜ ಸೇವಕರು, ಇವರ ಕುರಿತಾದ ಸ್ಪೆಷಲ್ ವೇಟಿ ಇದೆ. ವೇಟಿ ಪ್ಲೀಸ್.
ಸ್ಥಾಪಿಸಿ 150ಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ. ತಮ್ಮದೇ ಬ್ರ್ಯಾಂಡ್ ರೂಪಿಸಿದ್ದಾರೆ. ಸಾವಿರಾರು ಬಡ ದಲಿತರ ಜೀವನಕ್ಕೆ ಬೆಳಕಾಗಿರುವ ಪಿ. ಮೂರ್ತಿ ಬಹುಭಾಷಾ ನಟರೂ ಹೌದು. ನಿರ್ದೇಶಕರಾಗಿ, ನಿರ್ಮಾಪಕರಾಗಿಯೂ ಗೆದ್ದಿರುವ ಪಿ. ಮೂರ್ತಿ ಅವರಿಗೆ ಏಷ್ಯಾ ವೇದಿಕೆ ಕಲ್ಚರಲ್ ರಿಸರ್ಚ್ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ಪಡೆದ ಧೀಮಂತ. ಪಿ. ಮೂರ್ತಿ ಅವರಿಗೆ ಭೀಮ್ ರತ್ನ ಅವಾರ್ಡ್ ನೀಡುತ್ತಿರುವುದಕ್ಕೆ Guarantee News ಹೆಮ್ಮೆ ಪಡುತ್ತದೆ.
ಕಂಗ್ರ್ಯಾಚುಲೇಷನ್ ಸರ್, ಅಭಿನಂದನೆಗಳು ನಿಮಗೆ. ಚಪ್ಪಾಳೆಯ ಮೂಲಕ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ.
ತುಂಬ ಖುಷಿ ಆಗ್ತದೆ. ಯಾಕಂತೇಳಿದರೆ ಇಡೀ ಕರ್ನಾಟಕದ ಮಾಧ್ಯಮ ಲೋಕದಲ್ಲಿ ಇವತ್ತೇನಾದರೂ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಒಂದು ಕರ್ನಾಟಕ ಭೀಮರತ್ನ ಪ್ರಶಸ್ತಿ ಮಾಡೋ ಅಂತ ಹೇಳಿದ್ರೆ ನಿಜವಲ್ಲೂ ಹೆಮ್ಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಶಿವಸ್ವಾಮಿಯವರು ಮತ್ತು ರಾಧಾ ಹಿರೇಗೌಡ ಎಂಟರು Guarantee News ತುಂಬ ತುಂಬ ಧನ್ಯವಾದ ಸಲ್ಲಿಸ್ತೀನಿ.